ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಮಜ್ಜಿಗೆ ಆಮ್ರ ಮಾಡಿ ತೋರಿಸ್ತಾ ಇದ್ದೀನಿ. ಮಜ್ಜಿಗೆ ಆಮ್ರ ಅಂದರೆ ಹಸಿ ಮಜ್ಜಿಗೆ ಆಮ್ರ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಸಿಂಪಲ್ಲಾಗಿ ಮಜ್ಜಿಗೆ ಇದ್ದರೆ ಸಾಕು, ಇಲ್ಲ ಒಂದು ಲೋಟ ಮೊಸರಿದ್ರೂ, ಒಂದು ಲೋಟ ಮೊಸರಿದ್ರೆ ಒಂದು ಎರಡು ಕಪ್ನಷ್ಟು ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡಿಕೊಂಡು ಮಾಡ್ಕೊಬೋದು ಸಿಂಪಲ್ಲಾಗಿ. ಮನೇಲಿ ಏನು ಸಾರು ಅದು ಮಾಡೋಕೆ ಬೇಸರ ಆಗೈತೆ ಅಂದಾಗ ಈ ಥರ ಮಾಡ್ಕೊಂಡ್ಬಿಡ್ಬೋದು ದಿಢೀರಂತ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಇಲ್ಲೇ ಮಜ್ಜಿಗೆ ತೊಗೊಂಡಿದ್ದೀನಿ ಒಂದು ನಾಲ್ಕು ಕಪ್ನಷ್ಟು. ನಾನು ಮಜ್ಜಿಗೆನೇ ಮಾಡಿದ್ದೆ ಆಲ್ರೆಡಿ, ಹಾಗಾಗಿ ಮಜ್ಜಿಗೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಮಜ್ಜಿಗೆ ಇಲ್ಲಾಂದರೆ ಒಂದು ಎರಡು ಕಪ್ನಷ್ಟು ಮೊಸರು ತೊಗೊಂಡು ನಾಲ್ಕು ಕಪ್ನಷ್ಟು ನೀರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊಂಡು ಕಡ್ಗಲ್ ತೊಗೊಂಡು ಕಟ್ಟೋದು ಮಜ್ಜಿಗೆ ಮಾಡ್ಕೊಬೋದು. ಇದನ್ನು ಸೈಡಿಗೆ ಇಟ್ಟುಬಿಟ್ಟು ಇದಕ್ಕೊಂದು ಹಸಿದು ಮಸಾಲೆ ಮಾಡ್ಕೊಳ್ಳುವ. ಹಸಿ ಮಸಾಲೆ ಮಾಡ್ಕೊಳ್ಳಿಕ್ಕೆ ಇಲ್ಲೊಂದು ಕುಟ್ಟಾಣಿ ತೊಗೊಂಡಿದ್ದೀನಿ. ಅದಕ್ಕೆ ಮೇನಾಗಿ ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡು ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಮೂರು ಕರಿಬೇವೆಲ್ಲಿ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಕುಟ್ಟಿ ಚೂರು ತರ್ತರಿ ಇರ್ಲಾರ್ದಂಗೆ ನುಣ್ಣಗೆ ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು. ನೋಡಿರಿ, ಮಸಾಲೆ ಎಲ್ಲ ಕುಟ್ಟಾಯಿತು. ಎರಡು ಭಾಗ ಮಾಡಿದ್ದೀನಿ. ಜಾಸ್ತಿ ಆಗ್ತದಂತ ಸ್ವಲ್ಪ ಹಾಕಿ ನೋಡಿ, ಮತ್ತೆ ಬೇಕಂದ್ರೆ ಹಾಕೋಬೋದು. ಖಾರ ಉಪ್ಪು ನೋಡಿಕೊಂಡು ಹಸಿ ಮಸಾಲೆ ಅಂಕರು ಕುಟ್ಟಿ ಹಾಕಿದ್ವಿ. ಇದಕ್ಕೆ ಸಿಂಪಲ್ಲಾಗಿ ಜೀರಿಗೆ ಸಾಸ್ಮಿ ಒಗ್ಗರಣೆ ಮಾಡುವ. ಹೀಗೇನೆ ಕುಡಿಬೋದು ನೀವು, ಹೀಗೇನೆ ಮಜ್ಜಿಗೆ ಸಾಂಬಾರು ಹಸಿದು ಹೀಗೇನೆ ಕುಡಿಬೋದು, ಹೀಗೇನೆ ಹಾಕ್ಕೊಂಡು ಅನ್ನಕ್ಕೆ ಊಟ ಮಾಡ್ಬೋದು. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತಿ. ಒಂದ್ಸಲ ಖಾರ ಉಪ್ಪು ಎಲ್ಲ ಚೆಕ್ ಮಾಡ್ಕೊಳ್ಳಿ. ಮಜ್ಜಿಗೆ ಹುಳಿ ಇತ್ತಂದ್ರೆ ಒಂದು ಪಿಂಚಷ್ಟು ಬೆಲ್ಲ ಹಾಕಿದ್ದೀನಿ. ಹಾಗಾಗಿ ಹುಳಿ ಇತ್ತಂದ್ರೆ ಹಾಕಿ, ಹುಳಿ ಇಲ್ಲಾಂದ್ರೆ ಹಾಕ್ಕೋಬೇಕಂತ ಏನಿಲ್ಲ ಬೆಲ್ಲನ. ನೋಡಿ, ಇದು ಅಂತರ ನೀಟಾಗಿ ಎಲ್ಲ ಮಿಕ್ಸ್ ಮಾಡಾಯಿತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಈಗ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಮಾಡುವ. ಇದಕ್ಕೆ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಅದರಲ್ಲಿ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸ್ವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಒಣಮೆಣಸು ಮುರಿದು ಹಾಕಿದ್ದೀನಿ ಒಗ್ಗರಣೆಗೆ. ಕರಿಬೇವು ಸಿಂಪಲ್ಲಾಗಿ ಇಷ್ಟೇ ಒಗ್ಗರಣೆದು, ಜಾಸ್ತಿ ಏನಿಲ್ಲ ಇದ್ರದ್ದು. ನೋಡಿ, ಚಟಪಟ ಅಂತ ಇದ್ದಾಗೆ ಕಡಿ ತಕ್ಕೊಂಬಿಟ್ರೆ ಆಯಿತು ಒಗ್ಗರಣೆ. ಒಗ್ಗರಣೆ ಕೂಡ ಆಯ್ತು ನೋಡಿ. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ತಣ್ಣಗಾದ್ಮೇಲೆ ಒಗ್ಗರಣೆ ಅದಕ್ಕೆ ಸೇರಿಸಿದ್ರೆ ಆಯಿತು. ಸ್ವಲ್ಪ ತಣ್ಣಗಾಗಿದೆ. ಈಗ ಒಗ್ಗರಣೆ ಹಾಕಿದ್ದೀನಿ ಅದಕ್ಕೆ. ಎಲ್ಲ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ರುಚಿಕರವಾದ ಹಸಿ ಮಜ್ಜಿಗೆ ಅಂಬ್ರ ರೆಡಿ ಆಯಿತು ನಮ್ಮದು. ನೋಡಿ ಯಾವ ಥರ ಆಗಿದೆ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತಿ. ಒಂದು ಸಲ ಅನ್ನಕ್ಕೆ ಹಾಕಿ ಉಂಡ ಮೇಲೆ ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ರುಚಿಯಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತಂತ.